ನಮಸ್ಕಾರ. ಇವತ್ತಿನ ಪ್ರಶ್ನೆ, ಟೆಕ್ನಾಲಜಿ ಇಷ್ಟೊಂದು ಮುಂದುವರೆದಿದ್ರೂ ಕೂಡ ಮದ್ದಿಡಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ಆಗ್ತಾ ಇಲ್ವಲ್ಲ ಮೇಡಮ್, ಯಾಕೆ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಟೆಕ್ನಾಲಜಿ ಏನೇ ಮುಂದುವರೆದಿದ್ರೂ ಕೂಡ ಟೆಕ್ನಾಲಜಿಗಿಂತನೂ ಕೂಡ ಮೀರಿ ಅವರು ಕೆಲವೊಂದು ವಿದ್ಯೆಯನ್ನು ಕಲ್ತಿರ್ತಾರಲ್ಲ, ಟೆಕ್ನಾಲಜಿಗೂ ಕೂಡ ಸಿಗದೇ ಇರೋ ಹಂಗೆ ರೆಡಿ ಮಾಡಿ ಮದ್ದಿಡಿ ಹಾಕ್ತಾರೆ. ಇಷ್ಟೇ ಇಲ್ಲ, ಬೇರೆ ಬೇರೆ ಕೆಲವೊಂದು ಪ್ರಯೋಗಗಳನ್ನು ಕೂಡ ಇರುತ್ತಲ್ಲ, ಅದನ್ನು ಕೂಡ ಅಷ್ಟೇ ಯಾವ ಟೆಕ್ನಾಲಜಿಗೂ ಕೂಡ ಸಿಗೋದಿಲ್ಲ. ಸೊ ಹಾಗಾಗಿ ಇದಕ್ಕೂ ಕೂಡ ಮೀರಿದಂತಹ ವಿದ್ಯೆಯಿಂದ ಅವರು ರೆಡಿ ಮಾಡಿ ಹಾಕ್ಬೋದು. ಇಲ್ಲ ರೆಡಿ ಮಾಡಿ ಗಾಳಿ ವಿದ್ಯೆ ಇರುತ್ತೆ, ಬೆಂಕಿ ವಿದ್ಯೆ ಅಂತ ಇರುತ್ತೆ, ಸುಮಾರು ರೀತಿಯಾಗಿರ್ತಕ್ಕಂತಹ ವಿದ್ಯೆಗಳನ್ನೆಲ್ಲ ಉಪಯೋಗಿಸ್ತಾರೆ. ಈ ಕೈಮದ್ದಿನ ಬಗ್ಗೆ ನೀವು ಕೇಳಿದಿರಲ್ವಾ? ಈ ಕೈಮದ್ದು ಹೇಗೆ ಅಂತ ಅಂದರೆ, ಇವಾಗ ಒಬ್ಬ ಮನುಷ್ಯನಿಗೆ ಈ ಕೈಮದ್ದನ್ನು ಹಾಕಿದಾಗ ಯಾರು ಹಾಕಿದ್ದಾರೆ ಅಂತಲೂ ಕೂಡ ಕೆಲವು ಟೈಮಲ್ಲಿ ಗೊತ್ತಾಗಲ್ಲ. ನೋಡಿ, ನಾವೊಂದು ಪ್ರಶ್ನೆಯನ್ನು ಇಡ್ತೀವಲ್ಲ, ಪ್ರಶ್ನೆ ಇಟ್ಟಾಗ ಆ ಪ್ರಶ್ನೆನಲ್ಲೂ ಕೂಡ ಸುಮಾರು ರೀತಿಯಾಗಿ ಬದಲಾವಣೆ ಆಗ್ತಾ ಇರುತ್ತೆ, ಸುಮಾರು ಟೈಮ್ ತಗೊಳುತ್ತೆ. ಕೆಲವೊಬ್ಬರದ್ದು ಬೇಗ ಬೇಗನೆ ಎಲ್ಲ ಆ ಪ್ರಶ್ನೆಯಲ್ಲಿ ತೋರಿಸ್ಬಿಡುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಏನು ಮಾಡಿರ್ತಾರೆ ಅಂದರೆ, ಕೆಲವೊಂದು ನಾವು ಏನೇ ಪ್ರಶ್ನೆ ಇಟ್ಟರು ಇವ್ರು ಎಲ್ಲೇ ಹೋದ್ರೂ ಕೂಡ ಸರಿಯಾದ ಉತ್ತರ ಸಿಗಬಾರ್ದು, ಅವ್ರಿಗೆ ಬೇಸತ್ತು ಸುಮ್ಮನಾಗ್ಬಿಡ್ಬೇಕು ಅನ್ನೋ ಹಾಗೆ ಆ ಒಂದು ವಿದ್ಯೆನೂ ಕೂಡ ಬಳಸ್ಬಿಟ್ಟು ಪ್ರಯೋಗವನ್ನು ಮಾಡಿರ್ತಾರೆ. ಕೆಲವು ಟೈಮಲ್ಲೆಲ್ಲ ಆ ಮದ್ದಿಡಿ ಜೊತೆಯಲ್ಲೇ ಹಾಕಬೇಕಾದ್ರೂ ಕೂಡ ಇಂತಹ ಒಂದು ಪ್ರಯೋಗವನ್ನು ಮಾಡಿನೂ ಕೂಡ ಹಾಕಿರ್ತಾರೆ. ಇವಾಗಂತೂ ಸುಮಾರು ರೀತಿಯಾಗಿ ಏನೇನು ಬೇಕೋ ಅದನ್ನೇ ಎಲ್ಲ ಮಿಕ್ಸ್ ಮಾಡಿ ಕೊಡೋವಂಥದ್ದು, ಕೆಲವೊಂದು ವಿದ್ಯೆಯ ಮುಖಾಂತರವಾಗಿ ಕೊಡುವಂಥದ್ದು. ಮೊದಲೆಲ್ಲ ಹೇಗೆ ಅಂತ ಅಂದರೆ, ಬರಿಗೈ ಮದ್ದು ಅಂತ ಇತ್ತು. ಆ ಬರಿಗೈ ಮದ್ದನ್ನು ಹಾಕಿದಾಗ ಏನಾದರೂ ವಾಮಿಟಿಗೆ ಔಷಧಿ ತೊಗೊಂಡ್ರೆ, ಇಲ್ಲಿ ಮೋಷನ್ಗೆ ಔಷಧಿ ತೊಗೊಂಡ್ರೆ, ಮತ್ತು ಪಥ್ಯವನ್ನು ಇದ್ದಾಗ ಎಲ್ಲ ಸರಿ ಇರ್ತಿತ್ತು. ಬಟ್ ಇವಾಗ ಏನಾಗಿದೆ ಅಂತ ಅಂದರೆ, ನಮ್ಮ ಒಂದು ಒಳ್ಳೆಯ ಎನರ್ಜಿಯಲ್ಲಿ ಕೆಟ್ಟ ಎನರ್ಜಿ ಎಲ್ಲ ಸೇರ್ಕೊಳ್ಳೋದಕ್ಕೆ ಶುರುವಾಗಿದೆ. ಅಷ್ಟೇ ಅಲ್ಲ, ಏನು ಪ್ರಶ್ನೆ ಇಟ್ಟರು ಕೂಡ ನಮಗೆ ಸರಿಯಾದ ಉತ್ತರನೇ ಸಿಗ್ತಾ ಇರೋದಿಲ್ಲ, ಆ ಥರ ಆಗುತ್ತೆ. ಮತ್ತು ಇನ್ನೂ ಹೇಗೆ ಅಂತ ಅಂದರೆ, ಇಷ್ಟು ತಿಂಗಳೊಳಗಡೆ ಅವರಿಗೆ ಇಂಥ ಒಂದು ಪ್ರಾಬ್ಲಮ್ ಆಗಬೇಕು, ಏನಾದರೂ ಅಂಗಾಂಗಗಳು ಡ್ಯಾಮೇಜ್ ಆಗುವಂಥದ್ದು, ಈ ಥರದ್ದೇನೋ ಪ್ರಾಬ್ಲಮ್ ಆಗುವಂಥದ್ದು. ಈಗ ದೈಹಿಕ ಆರೋಗ್ಯದಲ್ಲೂ ಕೂಡ ಅಷ್ಟೇ, ಅನಾರೋಗ್ಯ ಬಂತು ಅಂತ ಅಂದಾಗ ಕೆಲವು ಟೈಮಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದ ಆದಮೇಲೂ ಕೂಡ ಅಷ್ಟೇ ಕೆಲವು ಯಾವುದೋ ಒಂದು ಭಾಗದಲ್ಲಿ ಹಾಗೆ ಉಳಿಯುತ್ತೆ. ಮತ್ತು ಇದು ರಿಲೇಟೆಡ್ ಆಗಿರ್ತಕ್ಕಂತಹ ಸಮಸ್ಯೆಗಳು ಏನಿದೆ ಅದು ಬಗೆಹರಿತಾ ಬರುತ್ತೆ. ಈ ಯಾವಾಗ ತುಂಬ ಮೀರಿರುತ್ತಲ್ಲ, ಮೀರಿರ್ತಕ್ಕಂಥ ಸಂದರ್ಭದಲ್ಲಿ ಏನೋ ಒಂದು ಪ್ರಯತ್ನ ಪಡ್ಬೋದು. ಅದು 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, 3 ವರ್ಷನಾದ್ರೂ ಆಗ್ಬೋದು. ಸತತವಾಗಿ ಅವ್ರಿಗೆ ಕೆಲವೊಂದು ಹೇಳ್ಕೊಟ್ಟಿರ್ತೀವಿ, ಅದನ್ನು ಪ್ರಯತ್ನ ಪಟ್ಟು ಮಾಡ್ತಾ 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 ಅದು ಕೂಡ ಸಕ್ಸಸ್ ಆಗುತ್ತೆ. ಮತ್ತು ಇದ್ರ ಜೊತೆಯಲ್ಲಿ ಕೆಲವೊಬ್ಬರು ಹೇಗೆ ಅಂತ ಅಂದರೆ, ಏನೇ ಒಂದು ನಾವು ಫಾಲೋ ಮಾಡೋಕ್ಕಂತ ಹೇಳಿದ್ರು ಕೂಡ ಅವರಿಗೆ ಫಾಲೋ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ, ತುಂಬ ಆಲಸ್ಯ ಬರುವಂಥದ್ದು, ಈ ಥರದ್ದೆಲ್ಲ ಸಮಸ್ಯೆ ಆಗ್ತಿರುತ್ತೆ. ಅಂಥವ್ರಿಗೆಲ್ಲ ಕೆಲವೊಂದು ಟೆಕ್ನಿಕ್ ಹೇಳ್ಕೊಟ್ಟಿರ್ತೀನಿ, ಅದನ್ನು ಫಾಲೋ ಮಾಡಿದಾಗ ಈ ಥರ ನಾವು ಏನು ಹೇಳಿರ್ತೀವಲ್ಲ ಅದು ಫಾಲೋ ಮಾಡೋದಕ್ಕೆ, ಅವಾಗ ಅದನ್ನು ಫಾಲೋ ಮಾಡೋದಕ್ಕೆ ಈಸಿ ಆಗುತ್ತೆ. ಮತ್ತು ನಾವೊಂದು ಮನಸ್ಥಿತಿನೂ ಕೂಡ ಕರೆಕ್ಟಾಗಿ ಇಟ್ಕೋಬೇಕಾಗುತ್ತೆ. ನೋಡಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.